ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಕಿತ್ತೂರು ಬಾಲಕಿಯರ ವಸತಿ ಸೈನಿಕ ಶಾಲೆಯಲ್ಲಿ ಶಿಕ್ಷಕರು, ವಿವಿಧ ತರಬೇತುದಾರರು ನೇಮಕಕ್ಕೆ ಅರ್ಜಿ ಆಹ್ವಾನವನ್ನು ಮಾಡಿದ್ದಾರೆ. ಸೊ ಈ ಅರ್ಜಿ ಆಹ್ವಾನಕ್ಕೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು, ಓಕೆ, ಎಷ್ಟು ಸ್ಯಾಲ್ರಿ ಇದೆ, ಮತ್ತು ಅರ್ಜಿಯಲ್ಲಿ ಸಲ್ಲಿಸಬೇಕಾದ್ರೆ ಏನೆಲ್ಲ ನಾವು ಮೆನ್ಷನ್ ಮಾಡಬೇಕು, ಇದೆಲ್ಲದನ್ನು ಕೂಡ ಕ್ವಾಲಿಫಿಕೇಷನ್ ಏನಾಗಿರಬೇಕು ಎಲ್ಲದನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ. I A ಎಸ್ಸಿಂದ ಹಿಡಿದು K S, G P S T R, H S T R, P ಯುದು ಎಲ್ಲ ಕೂಡ ಬುಕ್ಸ್ ಅವೈಲೇಬಲ್ ಇರುತ್ತೆ. ಇನ್ನು ನೀವು ಪದವಿ ಬಿ ಎಡ್ ಮತ್ತು ಡಿ ಡಿ ಎಡ್ ಮತ್ತು ಬಿ ಪಿ ಎಡ್ ಶಿಕ್ಷಣಗಳನ್ನು ಪಡೆದಿದ್ದು, ನೀವು ಅಂದರೆ ಆಕರ್ಷಕ ಸಂಬಳ ಬೇಕಪ್ಪ ನಮಗೆ ಅಂತ ಹೇಳಿ ನೀವೇನಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ದರೆ, ಕಿತ್ತೂರು ಬಾಲಕಿಯರ ಸೈನಿಕ ಶಾಲೆಯಲ್ಲಿ ವಿವಿಧ ಅರ್ಜಿಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಸೊ ನಿಮಗೆ ಮೂವತ್ತ್ಮೂರು ಸಾವಿರಕ್ಕಿಂತಲೂ ಹೆಚ್ಚು ಸಂಬಳವನ್ನು ಅಲ್ಲಿ ನಿಮಗೆ ಕೊಡ್ತಾರೆ, ಓಕೆನಾ? ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಏನಿದೆನೋ ಅದು ಬಾಲಕಿಯರಿಗಾಗಿಯೇ ಸ್ಥಾಪಿಸಲಾದ ಬಾಲಕಿಯರ ಸೈನಿಕ ಶಾಲೆಯಾಗಿದ್ದು, ಇದು ಸಿ ಬಿ ಎಸ್ ಇದರಲ್ಲಿ ಸಿ ಬಿ ಎಸ್ ಸಿ ಮತ್ತು I C S ಸಿಯ ಶಾಲಾ I C S C ಇದೆ, ಓಕೆ, ಸದಸ್ಯ ಶಾಲೆಯಾಗಿದೆ. ಪ್ರಸ್ತುತ ಇಲ್ಲಿ ಅಗತ್ಯ ಇರತಕ್ಕಂತಹ ವಿವಿಧ ಹುದ್ದೆಗಳ ಭರ್ತಿಗೆ ನೇಮಕ ಪ್ರಕಟಣೆಯನ್ನು ಕೂಡ ಹೊರಡಿಸಿದೆ. ಸೊ ಅರ್ಜಿಯನ್ನು ಕೂಡ ಯಾರೆಲ್ಲ ಇಂಟ್ರೆಸ್ಟ್ ಇದ್ದಾರೋ ಅವರು ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದಾಗಿದೆ. ಇನ್ನು ನೇಮಕಾತಿ ಸಂಸ್ಥೆ ಯಾವುದಪ್ಪ ಅಂದರೆ, ಸೊ ನೇಮಕಾತಿ ಸಂಸ್ಥೆ ಕಿತ್ತೂರಾಣಿ ಚೆನ್ನಮ್ಮ ಬಾಲಕಿಯರ ವಸತಿ ಶಾಲೆ, ಕಿತ್ತೂರು. ಹುದ್ದೆಗಳ ಹೆಸರು ವಿವಿಧ ಶಾಲೆ, ವಿವಿಧ ವಿಷಯ ಶಿಕ್ಷಕರು ಮತ್ತು ತರಬೇತುಗಾರರು. ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್. ಬಟ್ ತುಂಬ ಚೆನ್ನಾಗಿದೆ ಸ್ಯಾಲ್ರಿ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಇನ್ನು ನೋಡಿ, ಕೆಳಗಿನಂತೆ ಹುದ್ದೆ ಹೆಸರು, ವೇತನ ಅರ್ಹತೆಗಳನ್ನು ಇಲ್ಲಿ ನೀಡಲಾಗಿದೆ. ಹುದ್ದೆ ಹೆಸರು ತರಬೇತುದಾರ, ಪದವೀಧರರು. ಶಿಕ್ಷಕರು ಯಾರು ಬೇಕಪ್ಪ ಅಂದರೆ ಇಂಗ್ಲೀಷ್ ಬೇಕು, ಗಣಿತ ಬೇಕು, ವಿಜ್ಞಾನ ಬೇಕು ಮತ್ತು ಹಿಂದಿ ಬೇಕು. ವೇತನ ಶ್ರೇಣಿ ಮೂವತ್ತಾರು ಸಾವಿರದ ಎಪ್ಪತ್ತ ಐದು ರೂಪಾಯಿ ಇದೆ ಅಂತಲೇ ಹೇಳ್ಬೋದು. ಮೂವತ್ತಾರು ಸಾವಿರದ ಎಪ್ಪತ್ತೈದು ರೂಪಾಯಿ. ಇಲ್ಲಿ ಅರ್ಹತೆ ಏನಾಗಿರಬೇಕು ಅಂದರೆ, ಬಿ ಎಡ್ ಶಿಕ್ಷಣದ ಜೊತೆಗೆ ಆರರಿಂದ ಹತ್ತನೇ ತರಗತಿವರೆಗೆ ಬೋಧನಾ ಅನುಭವವನ್ನು ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಬೋಧನಾ ಅನುಭವವನ್ನು ಕೂಡ ಪಡೆದಿರಬೇಕು. ಮಹಿಳಾ ಮಾನಸಿಕ ಸಮಾಲೋಚಕರು ಅಂತ ಇದೆ ಹುದ್ದೆ. ಸೊ ಅರ್ಹತೆಗಳೇನು ಅಂದರೆ, ಮನಃಶಾಸ್ತ್ರ ವಿಷಯದಲ್ಲಿ ಪದವಿ ಪಿ ಜಿ ಪಾಸ್ ಜೊತೆಗೆ ಶಾಲಾ ಮಕ್ಕಳನ್ನು ಕೌನ್ಸ್ಲಿಂಗ್ ಮಾಡಿದ ಅನುಭವ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಪದವಿ ಪಿ ಜಿ ಮತ್ತು ಪಾಸ್ ಜೊತೆಗೆ ಶಾಲಾ ಮಕ್ಕಳನ್ನು ಕೌನ್ಸ್ಲಿಂಗ್ ಮಾಡಿದ ಅನುಭವ ಇರಬೇಕು. ಅಂದರೆ ಎಮ್ ಎಸ್ ಸಿ ಸೈಕಾಲಜಿ ಮಾಡಿರಬೇಕಿಲ್ಲಿ, ಓಕೆನಾ? ಎಮ್ ಎಸ್ ಸಿ ಸೈಕಾಲಜಿ ಏನಿರ್ತಾರೋ ಅವರು ಎಮ್ ಎಸ್ ಸಿ ಸೈಕಾಲಜಿ ಮಾಡಿರ್ತಕ್ಕಂಥವ್ರಿಗೆ ಇದು ಹುದ್ದೆ ಅನ್ವಯಿಸುತ್ತೆ. ಸೈಕಾಲಜಿ ಯಾರು ಓದಿರ್ತಾರೋ, ಅದರಲ್ಲಿ ಪದವಿನ ಯಾರು ಪಡ್ಕೊಂಡಿರ್ತಾರೋ ಅವರಿಗೆ ಮಾತ್ರ ಈ ಹುದ್ದೆ ಅನ್ವಯಿಸುತ್ತೆ. ಮತ್ತು ಮ್ಯೂಸಿಕ್ ಟೀಚರ್ ಕೂಡ ಬೇಕು ಅಂತ ಹೇಳ್ತಿದ್ದಾರೆ. ಸಿತಾರ, ತಬಲ, ಹಾರ್ಮೋನಿಯಂ ಇತರೆ ನುಡಿಸ್ತಕ್ಕಂತಹ ಕೌಶಲ್ಯವನ್ನು ಕೂಡ ಹೊಂದಿರಬೇಕಂತೆ.
ಈ ಓಕೆ ಬಿ ಪಿ ಎಡ್ ಏನಿದೆ, ಮಹಿಳಾ ದೈಹಿಕ ಶಿಕ್ಷಕರು ಬೇಕು. ಮಹಿಳಾ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಮಹಿಳಾ ದೈಹಿಕ ಶಿಕ್ಷಕರು. ವೇತನ ಶ್ರೇಣಿ ಬಂದುಬಿಟ್ಟು ಮೂವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ವೇತನ ಶ್ರೇಣಿ. ಸೊ ಹಾಗಾಗಿ ಬಿ ಪಿ ಎಡ್ ಜೊತೆಗೆ ಇವರು ಕೂಡ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕು ಇವ್ರಿಗೂ ಕೂಡ ಅಂತ ಅವ್ರು ಹೇಳ್ತಾ ಇರೋದು, ಮೆನ್ಷನ್ ಮಾಡ್ತಕ್ಕಂಥದ್ದು. ಇನ್ನು ಕಿರಿಯ ದರ್ಜೆ ಸಹಾಯಕರಂತೆ. ಅರ್ಹತೆ ಏನಪ್ಪ ಅಂದರೆ ಪದವಿ ಜೊತೆಗೆ ಎರಡು ವರ್ಷಗಳ ಕಾರ್ಯಾನುಭವವನ್ನು ಹೊಂದಿರಬೇಕಂತೆ. ಇಂಗ್ಲೀಷ್ ಟೈಪಿಂಗ್ ಗೊತ್ತಿರಬೇಕು, ಕನ್ನಡ ಟೈಪಿಂಗು ಕೂಡ ಗೊತ್ತಿರಬೇಕು, ಟ್ಯಾಲಿ ನಿರ್ವಹಣೆ ಮಾಡೋಕ್ಕೆ ಅರಿವಿರಬೇಕು. ಮೇಲಿನ ಹುದ್ದೆಗಳ ಪೈಕಿ ಟಿ ಜಿ ಟಿ ಶಿಕ್ಷಕರು, ಪಿ ಜಿ ಟಿ ಶಿಕ್ಷಕರು ಹೊರತುಪಡಿಸಿ ಇತರ ಎಲ್ಲ ಹುದ್ದೆಗಳಿಗೆ ವೇತನವನ್ನು ಶೈಕ್ಷಣಿಕ ಅರ್ಹತೆ ಮತ್ತು ಕಾರ್ಯಾನುಭವ ಆಧಾರದಲ್ಲಿ ನಿಗದಿ ಮಾಡಲಾಗುತ್ತದೆ ಎಂದು ಪ್ರಕಟಣೆ ತಿಳಿಸಿದೆ. ಉಚಿತ ಊಟ ಮತ್ತು ವಸತಿ ಸೌಲಭ್ಯಗಳನ್ನು ನೀಡಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅರ್ಜಿಯನ್ನೇನಾದರೂ ಸಲ್ಲಿಸಬೇಕಾದ್ರೆ ನಿಮ್ಮದು ಬಯೋಡೇಟಾ ಇರಬೇಕು ಮತ್ತು ಅರ್ಜಿಯನ್ನು ಅಂಚೆ ಅಥವಾ ಕೊರಿಯರ್ ಮುಖಾಂತರ ಕಳಿಸ್ಬೋದು. ಪ್ರಾಂಶುಪಾಲರು, ಬಾಲಕಿಯರ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಸೈನಿಕ ಶಾಲೆ, Kittur, Belagavi five nine triple one five ಇದಕ್ಕೆ ಕಳಿಸ್ಬೇಕು. ಅಥವಾ ಇಮೇಲ್ ಮುಖಾಂತರ ಕೂಡ ನೀವು ಕಳಿಸ್ಬೋದು. ಸೊ ಇಮೇಲ್ ಅಂದರೆ ಖರ್ಚಿರಲ್ಲ, ಆರಾಮಾಗಿ ನೀವು ಕಳಿಸ್ಬೋದು. ಸೊ ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. Thanks for watching, bye, take care.